ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ಸೈಡಿಗೆ ಬರ್ರಪ್ಪ.
ಇವೆಲ್ಲ ನೀವೆಲ್ಲ ಏನಕ್ಕೆ ಬಂದಿದ್ದೀರಾ ಇವತ್ತು? ಏನ್ ಏನಕ್ಕೆ ಬಂದಿದ್ದೀರಾ?
ಏನಕ್ಕೆ ಬಂದಿದ್ರಿ ಗಿಡ ನೆಡಲಿಕ್ಕೆ?
ಏನ್ ಯಾಕೆ ಗಿಡ ಯಾಕೆ ನೆಡ್ಬೇಕು? ಉಳಿಸ್ತೀವಾ? ಯಾಕೆ ಉಳಿಸ್ಬೇಕು?
ತಡಿ ತಡಿ ತಡಿ.
ಸಾಕ್ ಸಾಕ್.
ಒಳ್ಳೆ ಸ್ಟಾಪ್ ಮಾಡ್ಬೇಕು. ಗಿಡ ನೆಟ್ಟು ಮರ ಬೆಳೆದು
ಯಾಕೆ ಯಾಕೆ ಇವತ್ತು ಗಿಡ ನೆಡ್ತಿದೀವಿ ನಾವು? ಯಾಕೆ ನೆಡ್ಬೇಕು ಗಿಡನ?
ಸಾಲುಮರದ ತಿಮ್ಮಕ್ಕ.
ನೀ ಹೇಳಪ್ಪ. ಹಾ ಹೇಳಮ್ಮ. ಪರಿಸರವನ್ನ ಉಳಿಸ್ಬೇಕು.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಹೌದು. ಆ, ಮರ ಗಿಡ ನೆಡ್ಲಿಲ್ಲ ಅಂದ್ರೆ ಏನಾಗುತ್ತೆ? ಮಳೆ ಬರೋದಿಲ್ಲ. ಆಮೇಲೆ ಉಸಿರಾಟಕ್ಕೆ ಏನ್ ಬೇಕಿದೆ ನಮಗೆ? ಆಕ್ಸಿಜನ್. ಅದು ಎಲ್ಲಿಂದ ಸಿಗುತ್ತೆ? ಮರಗಳಿಂದ ಸಿಗುತ್ತೆ. ಹೌದಾ? ಅದಕ್ಕೆಲ್ಲ ನೀವು ಬಂದಿದ್ದೀರಾ. ಎಲ್ಲರೂ ಒಂದೊಂದು ಗಿಡ ನೆಡ್ತೀರಾ ಇವತ್ತು? Okay, very good.
ಇವೆಲ್ಲ ಗಲೀಜಾಗಿತ್ತು ಮೇಡಮ್.
ನೀಟ್ ಮಾಡಿಸಿ. ಆಮೇಲೆ ಮಳೆಯಿಂದ ಅಲ್ಲಿ ನೀರು ಇದು ಬೀಳ್ತಾ ಇದೆ.
ಅದು ಮಳೆಗಾಲ ಮುಗಿದ ತಕ್ಷಣ ಎಲ್ಲ
ಅಲ್ಲ ರೀ, ಅದು ಅದು ತುಂಬಿತ್ತು ನೀರು.
ತುಂಬಿದೆ ಮೇಡಮ್.
ಅದು ಚೇಂಜ್ ಮಾಡಾಯ್ತು ಮೇಡಮ್. ಈ ಅದೇ ಮೊದಲು ಇಲ್ಲ ಇಲ್ಲ ಮೇಡಮ್,
ಈಗ ನೀರು ಬೀಳಲ್ಲ ಅಂತ ಅಲ್ಲೆಲ್ಲ ನೀರು ಬಿದ್ದು ಬಿಲ್ಡಿಂಗ್ ಎಲ್ಲ ಹಾಳಾಗ್ತಿತ್ತು.
ಚೇಂಜ್ ಮಾಡಾಯ್ತು ಮೇಡಮ್. ಲೀಕ್ ಔಟ್ ಇದು ಲೀಕ್ ಆಯ್ತಿತ್ತು ಮೇಡಮ್, ಅದನ್ನು ಚೇಂಜ್ ಮಾಡಾಯ್ತು.
ಸರ್ಕಾರಿ ಇಲಾಖೆಗೆ ಇರುವಂತ
ಯಾವ
ಗಿಡ
ಹಳೆ ಹಳೆ ಜಾಗ.
ನಾಲೆ ಇದೆ ಮೇಡಮ್, ಅದು ಬ್ಲಾಕ್ ಆಗಿ ಬರ್ತಾ ಇತ್ತು. ಗಿಡ ಇವು ಇದ್ವಲ್ಲ ಮೇಡಮ್, ಕಸ ಇತ್ತಲ್ಲ, ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಈಗ ಅಲ್ಲಿ ಕಂಡು ಕಂಡು ಬಂದಿದೆ, ಅಲ್ಲಿ ಬ್ಲಾಕ್ ಆಗಿದೆ ಮೇಡಮ್. ಅದನ್ನ ಜೋಳ ತೆಗೆದ ಮೇಲೆ ಕ್ಲೀನ್ ಮಾಡಿಸಿ ಬಿಟ್ಟಿದ್ದೀವಿ.
ಅದ್ರ ಪಕ್ಕದ ಜಾಗ ಯಾರ್ದು?
ಬೇರೆ ಪ್ರೈವೇಟ್
ಅದು ಬೇರೆ ಇದೆ ಮೇಡಮ್. ನಮ್ ನಮ್ದು ಫೆನ್ಸಿಂಗ್ ಇದೆ ಮೇಡಮ್. ಇಲ್ಲೂ ಸ್ವಲ್ಪ ಗೋಡೆ ಬರ್ತದೆ madam.
ಇದೊಂದು ಪ್ರಪೋಸಲ್ ಕಳಿಸಿ ಅದನ್ನ
Yes madam, P W ತಗೊಳ್ತಾ ಇದ್ದೀವಿ ಮೇಡಮ್.
ಈಗ ಯಾವ್ದಾದ್ರು ನಿಮ್ದು ಫಂಡಲ್ಲಿ ರಿಲೀಸ್ ಮಾಡಿ. ಜಸ್ಟ್ will have ಒಂದು ಕಾಪಿ. ಅದಷ್ಟೇ ಯಾಕೆ ಬಿಟ್ಟಿದ್ದಾರೆ ಅವರು?
ಅಲ್ಲಿ ಅಲ್ಲಿ ತನಕ ಮಾತ್ರ ಆಗಿದೆ ಮೇಡಮ್.
ಅಷ್ಟೇ ಉಳಿದಿದೆ ಮೇಡಮ್. ಇದು ಆಗಿದೆ ಮೇಡಮ್, ಅಲ್ಲಿ ಅಷ್ಟೇ ಉಳಿದಿದೆ. ಇದು ತಂತಿ ಹಾಕಿದ್ರೆ ಮೇಡಮ್.
ಇದೊಂದು ಸ್ವಲ್ಪ ಹೈಟ್ ಬರ್ತದೆ, ಅಲ್ಲಿ ಇದು ಬರುತ್ತೆ ಅಲ್ಲ.
ಹಾ ಮೇಡಮ್, ಈ ಕಂಬಗಳನ್ನ ತೆಗೆಸಿ ಅಲ್ಲಿ ಲಾಸ್ಟಿಗೆ ಹಾಕಿಸ್ತಾ ಇದೀವಿ madam.
Very
A W S ಮಾತಾಡಿದ್ವಿ. ಇಲ್ಲಿ ನಮ್ದು ತಾಲೂಕಲ್ಲಿ ಏನೋ ಫಂಕ್ಷನ್ ಮಾಡಿದ್ರೆ ಅಥವಾ
ಫಂಕ್ಷನ್ ಅಷ್ಟೇ ಅಲ್ಲ, ನಿಮ್ಮ ಎಲೆಕ್ಷನ್ ಟೈಮ್
ಎಲೆಕ್ಷನ್ ಟೈಮಲ್ಲೂ ಇದೆ ಮೇಡಮ್. ಫಂಡ್ ಅರೇಂಜ್ ಆಗ್ತದೆ. ನೀವು ಹೇಳಿದ್ರಲ್ಲ ಮೇಡಮ್, ಅದೇ ರೀತಿ ಸುತ್ತಲೂ ವಾಕಿಂಗ್ ಟ್ರ್ಯಾಕ್.
ಯಾ ಒಂದು ಒಂದು ಸುತ್ತೂರ ವಾಕಿಂಗ್ ಟ್ರ್ಯಾಕ್.
Yes ma'am, ಅದಕ್ಕೆ ಈಗ ಅಷ್ಟು ಗ್ಯಾಪ್ ಬಿಟ್ಟು ಹಚ್ಚಿಸ್ತಾ ಇದೀವಿ ಮೇಡಮ್ ಗಿಡಗಳನ್ನ.
ಈಗ ಬೆಳಿಗ್ಗೆನೆ ವಾಕ್ ಮಾಡ್ತಾರೆ ಮೇಡಮ್. ಈಗ
ಈಗ ಮಕ್ಕಳು ಆಟ ಆಡ್ತಿದ್ದಾವೆ ಮೇಡಮ್,
ಅಲ್ಲ, ಮಕ್ಕಳಿಗೆ ಕ್ರಿಕೆಟ್ ಆಡ್ಲಿಕ್ಕೆ
ಮತ್ತೆ ಮಕ್ಕಳು ಆಟ ಆಡ್ತಾರೆ. ಹಾಂ, ಅದೇ ಆಡ್ತಾರೆ ಮೇಡಮ್.
ಬರ್ತವೆ ಮೇಡಮ್, ನಾವು ಆಡಿದೀವಿ ಇಲ್ಲಿ.
ಒಂದು ಪ್ಲೇ ಗ್ರೌಂಡ್ ಅದೆಲ್ಲ.
ಆಮೇಲೆ ಹೆಣ್ಮಕ್ಳು ವಾಕಿಂಗ್ ಬರ್ತಾರೆ ಮೇಡಮ್ ಬೆಳಗ್ಗೆ.
ಹಾ, ಈ ಮರ ತೆಗಿಯಕ್ ಹೋಗ್ಬೇಡಿ.
ಇಲ್ಲ ಮೇಡಮ್, ಯಾವ ಮರಗಳನ್ನ ಟಚ್ ಮಾಡಿಲ್ಲ ಮೇಡಮ್, ಯಾವ
ಅವು ಹಾಗೆ ಇರ್ಲಿ. ಯಾವ ನಾಲಿ ನೀರಿದು?
ಮೇಡಮ್, ಚಿಕ್ಕ ಡ್ರೈನೇಜ್ ಇದೆ ಅದು, ಏನು ನಾಲೆ ಅಂತ ಪರ್ಟಿಕಲ್ ನಾಲೆ ಇಲ್ಲ.
ಓ, ಡ್ರೈನೇಜಾ?
ಹಾ, ಡ್ರೈನೇಜ್ ಆ ಕಡೆ ಮನೆಗಳಿದೆ ಮೇಡಮ್. ಅದಕ್ಕೆ ಡ್ರೈನೇಜ್ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಇಲ್ಲಾಂದ್ರೆ ಆ ಕಡೆ ಮನೆಗಳಿಗೆ ನೀರು ನೀರು ನುಗ್ಗುತ್ತೆ.
ಡ್ರೈನೇಜ್ ಎಲ್ಲಿ? ಕಾರ್ಪೊರೇಷನ್ ಚೀಫ್ ಆಫೀಸ್
ಎತ್ತಿಡಿ ಒಳಗೆ.
ನೀವು ಒಂಚೂರು ಈ ಕಡೆ ಬನ್ನಿ.
ನೀವು ಮಾಡಿ, ನೀವು ಮಾಡಿ, ನೀವು ಮಾಡಿ, ಮಕ್ಕಳು ಮಾಡಿ.
ಮತ್ತೆ ನೆಕ್ ನೆಕ್ಕೆಲ್ಲ ಎತ್ಕೊಳ್ಳಿ ಮೇಡಮ್.
ನೀರು.
ಸರ್, ಒಂಚೂರು
ಶ್ರೀಧರ್ ಸರ್ ಒಂಚೂರು, ಸರ್ ಒಂಚೂರು, ಮೇಡಮ್ ಒಂಚೂರು, ಸರ್ ಒಂಚೂರು ನಿಮ್ಮ ಮೊಬೈಲ್ ಬಂತು. Okay madam.
ಇಟ್ಕೊಳ್ಳಿ, ಇಲ್ಲಿ ನೋಡಿ ಸರ್.
ನಾನು ಬಂದ್ರೆ ಕಾಣಿಸಲ್ಲ ಮಕ್ಕಳು.
ಗೌಡೇಗೌಡರು ಸ್ಕೂಲ್ ಬಂತು.
ನಾವು ಮಧ್ಯದ ಮೈದಾನವನ್ನ, ಜಾಗವನ್ನ ನಾವು ಇತರೆ ಉದ್ದೇಶಗಳಿಗೆ ಬಳಸ್ಕೊಂಡ್ರೆ, ನಾವು ಅದು ಯಾವ ಉದ್ದೇಶಕ್ಕೆ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ನಿರ್ಧಾರ ನಂತರ ತೆಗೆದುಕೊಳ್ಬೇಕು.
ಓಕೆ.
ಆದರೆ ಇಲ್ಲಿ ಇಲ್ಲಿ ಯಾರು ಯಾಕೆ ಯಾವಾಗ ಮಾತಾಡ್ಲಿಲ್ಲ ಅಂದ್ರೆ, ಇಲ್ಲಿ ಎಲ್ಲ ಹಾವುಗಳು ಚೇಳುಗಳು ಓಡಾಡುವಾಗ ಯಾರು ಮಾತಾಡ್ಲಿಲ್ಲ.
ಹೌದು.
ಆ ಐದು ಆರು ಅಡಿ ಪಾರ್ಥೇನಿಯಂ ಬೆಳೆದಾಗ ಯಾರು ಮಾತಾಡ್ಲಿಲ್ಲ.
ಕರೆಕ್ಟ್.
ಅದನ್ನ ಸ್ವಚ್ಛಗೊಳಿಸಿ ಅದನ್ನ ಒಂದು ಸುಂದರೀಕರಣ ಮಾಡಿ ಅದನ್ನ ಸದ್ಬಳಕೆ ಮಾಡ್ಲಿಕ್ಕೆ ಹೊರಟಾಗ ವಿಷಯಗಳು ಬರ್ತವೆ.
ಹೌದು.
ಆಮ್, ಅದು ಒಂದು ವಿಷಯ. ಇನ್ನೊಂದು ವಿಷಯ, ಅಗೌರವ ತೋರಿಸಿದ್ದಾರೆ ತಹಸೀಲ್ದಾರ್ ಅವರು ಸಾಲುಮರದ ತಿಮ್ಮಕ್ಕ ಅವರಿಗೆ ಅಂತ ಹೇಳಿ. ಆ ರೀತಿ ಏನಾದ್ರು ತೋರಿಸಿದ್ದಾರೆ ಅಂತಾನೂ ಏನಾದ್ರು ಅವರು ಹೇಳೋದು ಆದ್ರೆ ಜಿಲ್ಲಾಡಳಿತದ ಪರವಾಗಿಯೂ ಸಹ ಕ್ಷಮೆ ಇರ್ತದೆ.
ಹ್ಞೂ.
ಖಂಡಿತ ನಾವು ಆ ತರ ತೋರಿಸ್ಲಿಕ್ಕೆ ಬರಲ್ಲ, ತೋರ್ಸೋದು ಇಲ್ಲ. ಅವರು ಯಾವ ರೀತಿಯಾಗಿ ಅವರ ಮನಸ್ಸಿಗೆ ನೋವು ಉಂಟು ಮಾಡುವ ಯಾವ ಕೆಲಸವನ್ನು ನಾವು ಮಾಡೋದಿಲ್ಲ. ಇನ್ನು ಅವರಿಗೆ ಸಂತೋಷ, ಅವರಿಗೆ ನೋಡ್ರಿ, ಸಾಲುಮರದ ತಿಮ್ಮಕ್ಕ ತಿಮ್ಮಕ್ಕ ಅವರ ಹೆಸರು ಹೇಳ್ಬೇಕು ಅಂದ್ರೆ ಅವರ ಹೆಸರಿನಲ್ಲಿ ಸಾವಿರಾರು ಗಿಡಗಳನ್ನ ನಾವು ನೆಡಬೇಕಾಗ್ತದೆ.
ಹ್ಞೂ.
ಸೊ ಆ ರೀತಿ ಕ್ರಮವನ್ನ ನಾವು ವಹಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೀವಿ.
ಮೇಡಮ್, ಈಗ ಇನ್ನೊಂದು ಬಹುಮುಖ್ಯವಾಗಿ ಪ್ರತಿನಿತ್ಯ ಸಾವಿರಾರು ಜನ ರೈತರು ಮತ್ತು ಸಾರ್ವಜನಿಕರು ಬರ್ತಾರೆ.
ಹ್ಮ್
ಅಲ್ಲಿ ಯಾವುದೇ ವಾಹನಗಳು ನಿಲ್ಸೋಕ್ಕೆ ಜಾಗ ಇಲ್ಲ.
ಹ್ಮ್
ಮುಖ್ಯ ರಸ್ತೆ ನಡಬೇಕಾಯ್ತು.
ಹ್ಮ್
ಈಗಿರುವ ತಹಶೀಲ್ದಾರ್ ಒಂದು ಮನವಿ ಮಾಡ್ತಾರೆ, ಏನಂದ್ರೆ ಹಿಂಭಾಗದಲ್ಲಿ ಒಂದು ಸ್ವಲ್ಪ ಪಾರ್ಕಿಂಗಿಗೆ ವ್ಯವಸ್ಥೆ ಮಾಡುವಂಥ ಕೆಲಸನ ಮಾಡುವಂಥ ಕೆಲಸ ಮಾಡ್ತಾರೆ.
ಅವರೇ
ಅದಕ್ಕೆ ಏನಾರ ನಿಮ್ಮ ಇದು
ಖಂಡಿತ. ಕೊನೆಗೆ ನಾವು ಅಲ್ಟಿಮೇಟ್ಲಿ ಕೊನೆಗೆ ನಾವು ಹೇಳುದು, ಇದು ಸಾರ್ವಜನಿಕ ಉದ್ದೇಶಕ್ಕೆ ಬಳಕೆ ಆಗ್ಬೇಕು. ಪಾರ್ಕಿಂಗ್ ಇರ್ಬೋದು ಅಥವಾ ಇತರ ವ್ಯವಸ್ಥೆ ಇರ್ಬೋದು, ಮಕ್ಕಳ ಮೈದಾನ ಇರ್ಬೋದು, ಆಟ ಆಡೋದು ಇರ್ಬೋದು, ಅಥವಾ ನಮ್ಮ ಎಲೆಕ್ಷನ್ ಟೈಮಲ್ಸ್ ಅಲ್ಲಿ ಅವರು ಹೇಳ್ತಾ ಇದ್ರು, ನಮ್ಮ ಇ ವಿ ಎಂ ಮಿಷನ್ಸ್ ನಮ್ದೆಲ್ಲ ಎಲೆಕ್ಷನ್ ವಿಚಾರದಲ್ಲಿ ಬಂದಾಗೂ ಸಹ ರಸ್ತೆಯಲ್ಲಿ ಅವರು ಕೆಲಸ ಮಾಡಿದ್ದು ಇದೆ. ಸೊ ಎಲ್ಲ ಸದ್ಬಳಕೆಗೆ ಅದು ಉಪಯೋಗ ಆಗ್ತದೆ. ಆಮೇಲೆ ಅದ್ರ ಜೊತೆಯಲ್ಲೂ ಸಹ ಹೇಳ್ತೀನಿ, ಗಿಡಗಳನ್ನ ಬೆಳೆಸಲೇಬೇಕು.
ಈಗ ಏನಾದ್ರು ಕಾರ್ಯ.
ನೀವು ಹೇಳಿದ್ರಲ್ಲ, ಸುತ್ತ ಅಲ್ಲಿ ನೆರಳಿದ್ರೆ ಆ ನೆರಳಲ್ಲಾದ್ರೂ ಕುತ್ಕೊಂತಾರೆ, ಹಣ್ಣಿನ ಗಿಡಗಳಿದ್ರೆ ಪಕ್ಷಿಗಳು ಬರ್ತದೆ, ಪರಿಸರ ಚೆನ್ನಾಗಿರ್ತದೆ.
ಹಾಂ. ಹೌದು ಹೌದು ಹೌದು.
ನಿಮ್ಮ ಊರಲ್ಲಿ ನೀವು ಇಷ್ಟು ಹೊರಗಡೆ ಎಲ್ಲ ಪಾರ್ಕ್ ಹಿಡಿದ, ನಿಮ್ಮ ಊರಿನ ಮಧ್ಯದಲ್ಲಿ ಎಷ್ಟು ಉದ್ಯಾನವನಗಳು ಇದೆ ಹೇಳಿ?
ಮೇಡಮ್, ನಾಳೆ ವಸತಿ ಗೃಹ ಕಟ್ಬೇಕಾದ್ರೆ ಸರ್ಕಾರಿ ನೌಕರರುಗಳು ಯಾವಾಗ ಏನ್ ಮಾಡ್ತೀರಿ ಮೇಡಮ್?
You like chocolates?
Madam, ಒಂದು ಒಂದು ಸೆಕೆಂಡ್, ಒಂದು ಒಂದು ಫೋಟೋ ಹಾಕತ್ತೆ.
ಬೇರೆ.
ಹತ್ರ ನಾವು ಕಷ್ಟಪಟ್ಟು ಇದನ್ನ ಕೊಡ್ಸಿರೋದು ತೊಂಬತ್ತೆರಡರಲ್ಲಿ ಐವತ್ತು ಸಾವಿರ ರೂಪಾಯಿಗೆ ಕೇವಲ ಎಕರೆ ಮೇಡಮ್. ಇದು ಇಲ್ಲಿ ವಸತಿ ಗೃಹಕ್ಕೋಸ್ಕರ ಮೇಡಮ್, ದಯಮಾಡಿ
ಅಣ್ಣ ಮೇಡಮ್ ಮೇಡಮ್ ಮೇಡಮ್
ಬನ್ನಿ. ಅಷ್ಟು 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 ಇದು ಮಾಡೋದು ಬೇಕಾಗಿಲ್ಲ. ನೀವು ಯಾವ ಉದ್ದೇಶಕ್ಕೆ ಬಳಸ್ಕೊಂಡು ನಾವು ಇದಕ್ಕೆ ಒಂದು ನಿರ್ಧಾರ ಮಾಡೋಣ.
ಮೇಡಮ್ ಸರ್ಕಾರ ಬಳಸ್ಕೊಳ್ಳಿ ಮೇಡಮ್, ನಾವು ಅದಕ್ಕೆ ಬೇಡ ಅಂತೀವಿ ಮೇಡಮ್.
ಹಾಗಂತ ಹೇಳ್ಬಿಟ್ಟು
ಸೈಡಲ್ಲಿ ಹಾಕೋದ್ರಿಂದ ಏನ್ ಸಮಸ್ಯೆ ಅಲ್ಲ, ಹಾಕ್ಲಿ ಮೇಡಮ್, ಬೇಕಾದ್ರೆ ಕಾಂಪೌಂಡ್ ಪಕ್ಕದಲ್ಲಿ ಹಾಕ್ಲಿ ಮೇಡಮ್, ಬೇಕಾದ್ರೆ ಹಾಕ್ಲಿ, ಬೇಕಾದ್ರೆ ಆ ತರ ಚೆನ್ನಾಗಿ ಕಾಣುತ್ತೆ.
ಹೇಳದ್ನಲ್ಲ ನಾನು, ಕಾಂಪೌಂಡ್ ಪಕ್ಕದಲ್ಲಿ ವಾಟ್ರಿಂಗ್ ಪಾಟ್ ವಾಟ್ರಿಂಗ್ ಪಾಟ್ ಹೇಳದ್ನಲ್ಲ, ಕೇಳಿಸ್ಕೊಂಡ್ರೆ ಇಲ್ಲ ನೀವು?
ಹೌದು,
ಶಿವಣ್ಣರೇ
ಸುಮ್ಮನೆ ಯಾರೋ ಬಂದ್ಬಿಟ್ಟು ಒಂದ್ ಗಿಡ ನೆಟ್ಬಿಟ್ಟು ನಾವು ಫೋಟೋ ಹೊಡ್ಸ್ಕೊಂಡ್ಬಿಟ್ರೆ ಅದೆಲ್ಲ ಇದಾಗುತ್ತೆ ಮೇಡಮ್.
ಶಿವಣ್ಣ ತಡ್ರಿ.
ಅಲ್ಲ, ಮೊದಲು ನಾ ಹೇಳಿದ್ದು ಮೇಡಮ್, ಸುಮ್ಮನೆ ನಾವು ರೈತರುಗಳ ಹತ್ರ ಕಷ್ಟಪಟ್ಟು ಕೊಡ್ಸಿರೋದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪಾಪ ಅವ್ರು ಕೊಡೋಲ್ರು, ಅವ್ರ ಮನೆ ಹಾಳು ಮಾಡ್ಕೊಂಡಿದ್ದಾರೆ ಪಾಪ
ಕುಡಿ ಕುಡಿ ಇಲ್ಲಿ ಕೊಡಪ್ಪ, ಇಲ್ಲಿ ಇಲ್ಲಿ
ಎಲ್ಲಿದೆ ಕೊಡು, ಕೊಡಪ್ಪ ಕೊಡಪ್ಪ.
ರೈತರುಗಳು.
ಪಾಪ ಈಗ ಲಂಚ್ ಟೈಮ್ ಇದೆ, ಊಟಕ್ಕೆ ಹೋಗ್ಬೇಕು.
ಹ್ಞೂ ಕಣ್ರಿ, ಇವತ್ತು ಕೋಟ್ಯಾಂತರ ರೂಪಾಯಿ ಜಾಗ, ಎಕರೆ ಐದು ಕೋಟಿ ಆರು ಕೋಟಿ ರೂಪಾಯಿ ಇದು ಜಾಗ.
ಒಂದೊಂದು ಗಿಡ ಹಾಕಿ ಹೋಗು.
ಐವತ್ತು ಸಾವಿರ ರೂಪಾಯಿ ನಾನು ಕೊಡ್ಸಿದ್ದು ತೊಂಬತ್ತೆರಡರಲ್ಲಿ.
ಚಲೋ, then move fast. ಯಾರಿಗೆ ದುಡ್ಡಿ?
ಗಿಡ ಹಾಕ್ಬೇಕು, ಗಿಡ ಹಾಕ್ಬೇಕು.
Thank you thank you ಬೋಲೋ.
Thank you ಬೋಲೋ.
ಇಲ್ಲೇ ಇದಾರೆ ಕೇಳಿ
thanks ಹೇಳಿ ಎಲ್ಲ.
Thank you. ಏ ಎಲ್ಲರೂ
ಸರ್ ಬಂದ್ಯಾರು ಒಂದೇ ನಿಮಿಷ,
ಈಗ. ಹೌದು ಹೌದು. ಹಾ
ಒಂಚೂರು ದಾರಿ ಬಿಡ್ರಿ, ಈ ಕಡೆ ಬರ್ರಿ.
ಹ್ಮ್ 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 ಖಂಡಿತ ಅಮಾನತ್ ಗಳಿಸಲ್ಲ, ಆಯ್ತಲ್ಲ? ಕೇಳಿ, ಅಮಾನತ್ ಈಗ ಒಬ್ ಒಬ್ಬೊಬ್ಬರಿಗೆ ಅಮಾನತು ಗಳಿಸ್ತಾ ಹೋದ್ರೆ ಯಾವ ರೀತಿ ಅಧಿಕಾರಿಗಳ ಕೆಲಸ? ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ನಮ್ಮ ನ್ಯಾಯ ನಿಯಮಾನುಸಾರ ಅವ್ರ ಬಗ್ಗೆ ಕ್ರಮ ವಹಿಸಲಾಗುತ್ತೆ. ಅವ್ರಿಗೆ ಈಗಲೇ ಅಮಾನತ್ ಸಾರಿ, ಆಯ್ತಲ್ಲ? ಹಾಗಾಗಿ ಈಗ ನೋಡಿ, ಅವರ ಸಾಲುಮರದ ತಿಮ್ಮಕ್ಕ ಅವ್ರ ಬಗ್ಗೆ ನಮಗೆ ಅತೀವ ಗೌರವ. ನಮ್ಮ ಮನೆಗೂ ಹೋಗಿ ಬಂದೆ, ಆಶೀರ್ವಾದ ತಗೊಂಡ್ ಬಂದಿದ್ದೇನೆ. ಅಲ್ಲಿ ಏನು ಅವರ ಹೆಸರಲ್ಲಿ ಅನೇಕ ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ನಾವು ನೆಡಬೇಕಾಗ್ತದೆ. ಅಥವಾ ಅವ್ರಿಗೆ ಆದ ಒಂದು ಉದ್ಯಾನವನ, ಸಾಲುಮರದ ತಿಮ್ಮಕ್ಕ ಅವರ ಹೆಸರಲ್ಲಿ ಉದ್ಯಾನವನಗಳು, ಒಂದು ಪ್ರೊಟೆಕ್ಷನ್ ತೋಪುಗಳು, ನೆಡುತೋಪುಗಳು, ವನಗಳು, ಅದನ್ನ ಕ್ರಿಯೇಟ್ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕೆ, ಆಯ್ತಲ್ಲ? ನಾವು ಇಲ್ಲಿ ಏನು ಮಾಡಿ very good boy, thank you you so much.
ಕೇರ್ವಾ ಮಲ್ಟಿಗ ನಾಯ್ರೆ ಬಾರು ಮೈ ಬಾಹಿರ ಆತು ಕೇರ್ವಾ.
You are very matured and
office ನೋಡಕ್ಕಾಗದೇನ್ರಿ ಹಿಂದ್ಗಡೆ?
ಹಳೆ
ಮೇಡಮ್ ಅವ್ರಿಗೆ ಸುಮ್ಮನೆ ಏನೇನೋ ಕನ್ವಿನ್ಸ್ ಮಾಡ್ತಾರೆ.
ಅಳಬೇಡ ಅಳಬೇಡ.
ಕಾಲ್ ಮಾಡ್ತೀನಿ. ಹಳೆ.